E
ಏನು ಹೊರಟಿದ್ದಾರೆ ಅವ್ರಿಗೆಲ್ಲ ಉತ್ತರ ಇದೇನೇ ನಿಮ್ಮ ಕಣ್ಮುಂದೆ ಇದೆ. ಹದಿನೈದು ಬಜೆಟ್ಗಳನ್ನ ಈ ರಾಜ್ಯದ ಬಡ ಜನತೆಗೆ ಕೊಟ್ಟಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಡೀ ರಾಜ್ಯ ಇವತ್ತು ಸುಭಿಕ್ಷವಾಗಿದೆ. ಒಂದು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು. ನಾವು ಮ್ಯಾನಿಫೆಸ್ಟೋ ಅಲ್ಲಿ ಏನು ಹೇಳಿದ್ವಿ, ಐದು ಯೋಜನೆಗಳು, ಮಹತ್ವಾಕಾಂಕ್ಷಿ ಯೋಜನೆಗಳು, ಐದು ಯೋಜನೆಗಳಿಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಈ ರಾಜ್ಯದ ಬಡವರಿಗೆ, ಮಧ್ಯಮವರ್ಗದವರಿಗೆ ಖರ್ಚು ಮಾಡ್ತಾ ಇದೆ. ಚುನಾವಣೆಗೆ ಮುಂಚೆ ಪಾಪ ಬಿಜೆಪಿಯವರು ನಿಮ್ಮಲ್ಲೆಲ್ಲ ಒಂದು ಡೌಟ್ ಹುಟ್ಟಾಕಿದ್ರು, ಓಟ್ ತಗೊಂಡು ಹೊರಟೋಗ್ತಾರೆ, ಮತ್ತೆ ಯಾವುದೇ ಆಶ್ವಾಸನೆಯನ್ನ ಈಡೇರಿಸಲ್ಲ ಅಂತ. ಅವರ ಒಂದು ಸುಳ್ಳಿನ ಸರಪಳಿ ಏನಿತ್ತು ಅದನ್ನು ಕಟ್ ಮಾಡೋದೇ ನಮ್ಮ ಉದ್ದೇಶ ಆಗಿತ್ತು, ಮುಖ್ಯಮಂತ್ರಿಗಳ ಉದ್ದೇಶ ಆಗಿತ್ತು. ಇವತ್ತು ಇಡೀ ರಾಜ್ಯದ ತೊಂಬತ್ತ ನಾಲ್ಕು ಪ್ರತಿಶತ ಜನ ಶ್ರೀಮಂತರಾಗ್ಲಿ, ಬಡವರಾಗ್ಲಿ, ಮಧ್ಯಮ ವರ್ಗದವರಾಗ್ಲಿ ಇನ್ನೂರು ಯೂನಿಟ್ ವರೆಗೆ ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಇನ್ನೂರು ಯೂನಿಟ್ ವರೆಗೆ. ಇವಾಗ ಎಷ್ಟು ಜನ ಇಲ್ಲಿ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ? ಎಷ್ಟು ಜನ ಕಟ್ತಾ ಇಲ್ಲ ಕರೆಂಟ್ ಬಿಲ್ಲು? ಯಾರು ಕೈಯೇ ಎತ್ತಾ ಇಲ್ಲ, ಎಲ್ಲ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ?
ಕಟ್ಟದೇ ಇರೋರ್ ಕೈ ಎತ್ಬೋದಲ್ಲ.
ಅಲ್ಲ, ಎತ್ತಕ್ಕೆ ಮೋಸ್ಟ್ಲಿ ನಾಚಿಕೆ ಆಗ್ತಿದೆ ಅನಿಸ್ತದೆ ಅವ್ರಿಗೆ. ಅದನ್ನೇ ಎತ್ತಾ ಇಲ್ಲ ಮತ್ತೆ ಯಾರು ಕೈ ಏನ್ ಮಂಜು ಅದು ಎಲ್ಲೋತಾ ದುಡ್ಡು ಮಂಜು ಹಾಗಾದ್ರೆ? ಏನ್ ಯಾರು ಏನು ರೆಸ್ಪಾನ್ಸಿಬಿಲಿಟಿ ಇಲ್ಲ ಇಲ್ಲ ನೋಡ್ಬೇಕು ನೀವೆಲ್ಲ. ಯಾರಿಗೆ ದುಡ್ಡು ಬರ್ತೈತೆ ಅವ್ರದ್ದು ಓಕೆ, ಯಾರ್ದು ಬರ್ತಾ ಇಲ್ಲ ಅವರು ನಿಮ್ಮ ಲೋಕಲ್ ಲೀಡರ್ ಕರ್ಕೊಂಡು ನಿಮ್ಮ ಪಂಚಾಯತಿ ಅಧಿಕಾರಿಗಳು ಪಿ ಡಿ ಓಸ್ ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಯಾರಿಗೆ ಬರ್ತಾ ಇಲ್ಲ ತರಿಸುವಂತ ಕೆಲಸ ಮಾಡ್ಬೇಕು. ಮನೇಲಿ ಕುತ್ಕೊಂಡಿದ್ರೆ ದುಡ್ಡು ಬರಲ್ಲ, ಹೋಗಿ ಡಾಕ್ಯುಮೆಂಟ್ ಕೊಡ್ಬೇಕು ಅದು ಕರೆಕ್ಟ್ ಆಗಿ ಡಾಕ್ಯುಮೆಂಟ್. ಹಾ ತಗತ್ತವ್ರ ದುಡ್ಡು? ಓಕೆ, ನಮ್ ಲೀಡರ್ ಹೇಳ್ಮೇಲೆ ಮುಗೀತು, ಅವ್ನು ಹೇಳ್ದ ತಗತ್ತವ್ರೆ ಹೇಳ್ತಾ ಇಲ್ಲ ಅಂತ ಹೇಳಿ. ಇರ್ಲಿ ಬಿಡಿ, ಪರವಾಗಿಲ್ಲ. ಹೆಂಗೋ ನಮ್ಮ ಹೆಣ್ಮಕ್ಳು ಕೊಡ್ಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗ್ತದೆ. ಹೇಳಿ ಬಿಡ್ಲಿ, ನಮ್ಮ ಹೆಣ್ಮಕ್ಳು ತಗೊಂತಾವ್ರೆ, ಅದು ಖುಷಿ ನಮ್ಗೆ.
ಎರಡ್ ಮೂರ್ ತಿಂಗಳಿಂದ ವಿಚಾರ ಹೇಳ್ತಾ ಇಲ್ಲ, ಬರ್ತೈತೆ ಒಂದೇ ಸರಿ ಬಂದಿತ್ತು, ನಿಂತೋಗಿತ್ತು, ತಿರ್ಗಾ ಬರ್ತಾ ಐತೆ. ಅವ್ರ ಒಂದು ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾವ್ರೆ ದುಡ್ಡು. ಅದು ಒಂದೇ ಸರ್ತಿ ಒಂದೇ ಸರ್ತಿ ಬರ್ತಾ ದುಡ್ಡು ಅಲ್ಲ. ಕಳೆದ ಸರ್ತಿ ಚುನಾವಣೆಗೆ ಮುಂಚೆ ಐದು ತಿಂಗಳದ್ದು ಒಂದೇ ಸರಿ ಹಾಕಿದ್ರು, ನಾಲ್ಕು ಸಾವಿರ, ಹಾ ಎರಡೆರಡು ನಾಲ್ಕು ಸಾವಿರ ಬಂತು. ಈ ತರ ಎರಡೆರಡು ಸಾವಿರ ರೂಪಾಯಿ. ಮತ್ತೆ ಇಡೀ ರಾಜ್ಯದ ಹೆಣ್ಮಕ್ಳು ಯಾರಿದ್ದೀರಿ ಅವರೆಲ್ಲರೂ ಎಲ್ಲ ಬಸ್ಸುಗಳಲ್ಲೂ ಫ್ರೀಯಾಗಿ ಓಡಾಡ್ತಾ ಇದ್ದೀರಾ. ಇದು ಕಾಂಗ್ರೆಸ್ ಸರ್ಕಾರದ ಯೋಜನೆ. ಮತ್ತೆ ಐದು ಕೆಜಿ ಅಕ್ಕಿ ಫ್ರೀ, ಐದು ಕೆಜಿ ಹಣ ಯಾರ್ಯಾರು ಕಾರ್ಡ್ ಹೋಲ್ಡರ್ಸ್ ಇದಾರೆ ಅವ್ರಿಗೆಲ್ಲ ಕೊಡುವಂತ ಕೆಲಸ ಮಾಡ್ತಾ ಇದ್ವಿ. ಇದಕ್ಕೆಲ್ಲಾನು ಕಾಂಗ್ರೆಸ್ ಸರ್ಕಾರ ಖರ್ಚು ಮಾಡ್ತಾ ಇರೋದು ಐವತ್ತಾರು ಸಾವಿರ ಕೋಟಿ. ಇಷ್ಟು ದುಡ್ಡು ಖರ್ಚು ಮಾಡಿ ಡೆವಲಪ್ಮೆಂಟ್ಗೆ ದುಡ್ಡೇ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ಹೇಳ್ಬಿಟ್ಟು ಈ ಜೆ ಡಿ ಎಸ್ ಅವರು, ಬಿಜೆಪಿ ಅವರು ಜನಗಳಿಗೆ ತಲೆಗೆ ಹುಳ ಬಿಟ್ಟಿದ್ರು. ಅದೆಲ್ಲ ಸುಳ್ಳು ಅಂತ ಹೇಳಕ್ಕೆ ಇಲ್ಲಿ ಹೊರಟಿರೋದು. ಬರೀ ಕೋಲಾರ ಕ್ಷೇತ್ರಕ್ಕೆ ಈ ವರ್ಷ ಬಂದಿರುವಂತ ದುಡ್ಡು ಮುನ್ನೂರ ಎಪ್ಪತ್ತಾರು ಕೋಟಿ. ಮುನ್ನೂರ ಎಪ್ಪತ್ತಾರು ಕೋಟಿ ಬಂದೈತೆ ಕೋಲಾರಕ್ಕೆ, ಕೋಲಾರ ತಾಲೂಕಿಗೆ. ಬರೀ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಗಲ್ಲ, ಕೋಲಾರ ಕ್ಷೇತ್ರಕ್ಕೆ. ನಿಮ್ ಎಂ ಎಲ್ ಎ ಮಂಜು ಅವರಲ್ಲ, ಆ ಕ್ಷೇತ್ರಕ್ಕೆ ಮುನ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳನ್ನ ಕೊಟ್ಟಿರುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಲೈತೆ ಡೀಟೇಲ್ಸ್ ಸ್ಪೆಷಲ್ ಗ್ರಾಂಟ್.
ಒಂದೂವರೆ ಕೋಟಿ ವೆಚ್ಚದಲ್ಲಿ ಕಟ್ಟಡವನ್ನು ಕಟ್ಟೋದಕ್ಕೆ ನಮ್ಮ ಮುನ್ರಾಜಣ್ಣವರು ಎಲ್ಲ ರೀತಿಯಾದಂಥ ಪ್ರಯತ್ನ ಮಾಡಿಲ್ಲ. ಇವತ್ತು ಅದನ್ನು ಪೂಜೆ ಮಾಡಿದ್ದೀವಿ, ತುಂಬಾ ಸಂತೋಷ ಆಗಿದೆ. ಇವತ್ತು ಇಲ್ಲಿ ಟೆಂಡರ್ ಆಗಿರುವಂಥದ್ದು ಇಪ್ಪತ್ತು ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ಟೆಂಡರ್ ಆಗಿರೋದು, ಇಪ್ಪತ್ತು ಕೋಟಿ ಟೋಟಲ್ ಟೆಂಡರು, ಇಪ್ಪತ್ತೈದು ಕೋಟಿ ಒಂದು ಟೆಂಡರ್ ಆಗಿದೆ. ಟೋಟಲ್ ನಮ್ದು ಇವಾಗ ಐವತ್ತು ಕೋಟಿ ರೂಪಾಯಿ ಅಷ್ಟು ಪಿ ಡಬ್ಲ್ಯೂ ಡಿ ಇವತ್ತು ನಮ್ಮ ಸಿದ್ದರಾಮಣ್ಣ ಅವರು ಕರ್ನಾಟಕ ಮುಖ್ಯಮಂತ್ರಿಗಳು ಏನು ಅವ್ರ ಆಸೆಗೆ ಅವ್ರನ್ನ ಇವತ್ತು ಸರ್ಕಾರ ತಂದಿದ್ದೀರಾ ನೀವೆಲ್ಲರೂ ಸೇರಿ, ಅದಕ್ಕೆ ನೂರಕ್ಕೆ ನೂರು ಭಾಗ ನ್ಯಾಯ ಮಾಡ್ತೀವಿ. ನಾವು ಯಾವುದೇ ರೀತಿಯಾದಂಥ ರಾಜಕೀಯ ಮಾಡೋರಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋರಲ್ಲ, ಅಭಿವೃದ್ಧಿ ಖಂಡಿತವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಇನ್ನ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಪರ್ಮಿಷನ್ ಕೊಟ್ಟಿದ್ದಾರೆ. ಏನಂದ್ರೆ ನೀವು ಹೋಗ್ಬೋದು, ನೀವು ಕೆಲಸ ಮಾಡ್ಬೋದು, ಪೂಜೆಗಳು ಮಾಡ್ಬೋದು, ಅಭಿವೃದ್ಧಿ ಮಾಡ್ಬೋದಪ್ಪ, ನನಗೆ ನೀವು ಕಾಯ್ಬೇಡ್ರಿ ಅಂತ ಹೇಳಿದ್ದಾರೆ. ಇವತ್ತು ಹೇಳಿದ್ದಾರೆ, ಇವಾಗ ಕಾರಲ್ಲಿ ಬರ್ತಾ ಬರ್ತಾ ಹೇಳಿದ್ರು ನನಗೆ, ನೀವು ಮಾಡಿ ಅಂತ ಹೇಳಿದ್ದಾರೆ. ಇನ್ಮೇಲೆ ನಾವು ಹಳ್ಳಿಗಳ ಕಡೆ ಬಂದು ಏನೇನು ನಮ್ಮ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ ಅಂತ ಹೇಳ್ತಾ ಇವತ್ತು ನಮ್ಮ ಕೆ ಡಿ ಪಿ ಮೀಟಿಂಗ್ ಸ್ವಲ್ಪ ಅರ್ಜೆಂಟ್ ಇದೆ, ಅದರಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಈ ಮಾತನ್ನ ಮುಗಿಸ್ತಾ. ಇವರು ಮಾಡ್ಕೊಂಡು ಹೋಗೋ ರೋಡ್ ಇದೆ, ಆ ರೋಡನ್ನ ಕಂಟಿನ್ಯೂಟಿ ಮಾಡುವಂಥದ್ದನ್ನ ಹಾಳಾಗಿದೆ, ಅದನ್ನು ಮಾಡೋದಕ್ಕೆ ಒಂದು ಐದು ಕೋಟಿ ಟೋಟಲ್ ಆಗಿ. ಕೃಷ್ಣಣ್ಣ ಅವ್ರು ಬರ್ಬೇಕು, ಬಾಣ ಎಂಚಮಣ ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನರಸಾಪುರ ಟೌನ್ ಅಲ್ಲಿ ಇರ್ತಕ್ಕಂಥ ರೋಡನ್ನ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಟೆಂಡರ್ ಆಗಿದೆ, ಎಲ್ಲ ಆಗಿದೆ, ಅದಕ್ಕೆ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಬೈರತಿ ಸುರೇಶ್ ಅಣ್ಣವರು ಯು ಡಿ ಮಿನಿಸ್ಟರ್ನ ಕೇಳಿದಾಗ ಖಂಡಿತ ಬರ್ತೀನಪ್ಪ, ಅಭಿವೃದ್ಧಿ ವಿಚಾರದಲ್ಲಿ ನಾನು ಯಾವತ್ತೂ ಹಿಂದೆ ಹೋಗೋದಿಲ್ಲ, ನಿಮ್ಗೆ ಗೊತ್ತಿದೆ ಅಂತ ಹೇಳಿದ್ರು. ಅದಕ್ಕೆ ಮೊದಲನೇದಾಗಿ ನಮ್ಮ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲದರಲ್ಲೂ ನಮಗಿಂತೂ ಫಾಸ್ಟ್ ಆಗಿ ನಮಗಿಂತೂ ಫಾಸ್ಟ್ ಆಗಿ ಮುಂದೆ ಹೋಗಿ ನಿಂತು ಕೆಲಸ ಮಾಡ್ಕೊಡಂಥವ್ರು ಅಂದ್ರೆ ನಮ್ಮ ನಜೀರ್ ಟಿವಿ ಸೀನಣ್ಣು, ನಮ್ಮ ಚಾಕರ್ಸ್ನಲ್ಲಿ ಮಂಜಣ್ಣ ಇದ್ದಾರೆ, ಕಲ್ಮಲ್ಲಿ ಶ್ರೀರಾಮಣ್ಣ ಅವರೇ, ಎಲ್ಲ ನಮ್ಮ ಅಕ್ಕ ಅವರು ಇದ್ದಾರೆ. ಈ ಕಡೆ ಉಪಾಧ್ಯಕ್ಷರು, ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಎಸ್ ಪಿ, ಆಮೇಲೆ ಆ ಅಧಿಕಾರಿ ವರ್ಗದವರು, ನಮ್ಮ P W D executive engineer A W, ಪತ್ರಕರ್ತರ ಮಿತ್ರರು ಎಲ್ಲರೂ ಇದ್ದಾರೆ, ಎಲ್ಲರೂ ಬಂದರು. ನಮ್ಮ ಗುರಿ ಒಂದೇ ಒಂದೇ, ಅಭಿವೃದ್ಧಿ ವಿಚಾರಕ್ಕೆ ನಾವು ಯಾವತ್ತೂ ಪಾರ್ಟಿ ಪಕ್ಷ ಅನ್ನೋದು ನಾವು ನೋಡೋದಿಲ್ಲ. ಎಲ್ಲ ವಿಚಾರದಲ್ಲೂ ನಾವು ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಇವತ್ತು ಏಳು ಕೋಟಿ ರೂಪಾಯಿ ಈ ರೋಡ್ ಮಾತ್ರ. ಎಲ್ಲಿಂದ ಈ ರೋಡ್ ಏಳು ಕೋಟಿ ರೂಪಾಯಿ ಅಂದ್ರೆ, ಆ ಕಡೆ ನಮ್ಗೇನು ಬ್ರಿಡ್ಜ್ ಇದೆ, ಎಲ್ಲ ಸ್ವಾತಿ ಹೋಟ್ಲಿಂದ ಈಚೆ ಏನ್ ಬ್ರಿಡ್ಜ್ ಇದೆ, N H bridge, N H bridge ಇಂದ ತಗೊಂಡ್ ಬಂದು ಇಲ್ಲಿವರೆಗೂ ಈ ಸರ್ಕಲ್ ವರೆಗೂ ಏಳು ಕೋಟಿ ರೂಪಾಯಿ. ಇದನ್ನೇ ಬೇಕಂದ್ರೆ ನಾವು ರಾಜಕೀಯ ಮಾಡ್ಬೇಕು ಅಂತ ಹೇಳಿದ್ರೆ ಆ ಊರ್ಗೊಂದು ರೋಡು, ಇನ್ನೊಂದು ಊರು ಒಂದೊಂದು ಕೋಟಿ, ಒಂದೊಂದು ಕೋಟಿ, ಏಳು ವಿಲೇಜ್ಗೆ, ಏಳು ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಏಳು ರೋಡ್ಗಳು ಹಾಕ್ಬಿಟ್ಟಿದ್ರೆ ಒಂದೊಂದು ಪಂಚಾಯತಿಗೆ ಒಂದೊಂದು ಮಾಡ್ದಂಗೆ ಆಗ್ತಾ ಇತ್ತು ನಮಗೆ. ನಾವು ರಾಜಕೀಯವಾಗಿ ಇನ್ನೊಂದು ಅಂತಲ್ಲ, ನಾವು ಅಭಿವೃದ್ಧಿ ಪರವಾಗಿ ಮಾಡುವಂಥದ್ದನ್ನ ನರಸಾಪುರ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಕಾಜಿಕಲ್ಲಳ್ಳಿ ಮುನ್ರಾಜಣ್ಣ ಹೇಳ್ತಾ ಇದ್ರು, ನರಸಾಪುರ ಅಂದ್ರೆ ಹಳೆ ಊರು, ಹಳೆ ಚೆನ್ನಾಗಿರೋದು, ನಮ್ಮ ಸೀನಣ್ಣ ಅವರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಇದನ್ನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಏಳು ಕೋಟಿ ರೂಪಾಯಿ ನರಸಾಪುರ ಟೌನು ಮಾಡೋದು, ಆಮೇಲೆ ಐದು ಕೋಟಿ ರೂಪಾಯಿ ನಮ್ಮ.